ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಚಾನಲ್ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕನ್ ಒತ್ತುವುದನ್ನು ತಪ್ಪದೇ ಮರೆಯಬೇಡಿ. ಆಲ್ ಬಟನನ್ನು ಪ್ರೆಸ್ ಮಾಡಿ. ಹಾಕಿದ ವಿಡಿಯೋ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತದೆ. ದಯವಿಟ್ಟು ಆಲ್ ಬಟನನ್ನು ಪ್ರೆಸ್ ಮಾಡಿ. ಸಮುದಾಯ ಆಧಾರಿತ ಸಮನ್ವಯ ಅಭಿವೃದ್ಧಿ ಸಿ ಬಿ ಐ ಡಿ ಪ್ರಮಾಣಪತ್ರ ತರಬೇತಿ ಕಾರ್ಯಕ್ರಮ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಈ ಒಂದು ಮಾನಸಿಕ ಆರೋಗ್ಯ ಕುರಿತು ತಿಳುವಳಿಕೆ ಕಾರ್ಯಕ್ರಮವನ್ನು ದಿನಾಂಕ ಒಂದು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಮುಂಜಾನೆ ಹನ್ನೊಂದು ಗಂಟೆಗೆ, ಸ್ಥಳ S V Patil Memorial I T I M and P U College, Nidagundi, ಸಮುದಾಯ ಆರೋಗ್ಯ ಕೇಂದ್ರದ ಹಿಂದುಗಡೆ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಲಾಯಿತು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಎಸ್ ಎಸ್ ಪಾಟೀಲ್ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಚೇರ್ಮನ್ನರು S V Patil Memorial I T I and P U College, Nidagundi ಹಾಗೂ ಉದ್ಘಾಟಕರಾಗಿ ಎ ಡಿ ಅಮ್ರಾ ಅಮರಾವತಿ, ತಾಲೂಕಾ ದಂಡಾಧಿಕಾರಿಗಳು, ನಿಡಗುಂದಿ ಮತ್ತು ಮುಖ್ಯ ಅತಿಥಿಗಳಾಗಿ ವೆಂಕಟೇಶ್ ವಂದಾಲ್, ತಾಲೂಕಾ ಕಾರ್ಮಿಕ ಅಧಿಕಾರಿಗಳು, ತಾಲೂಕು ಪಂಚಾಯತಿ ನಿಡಗುಂದಿ, ಶ್ರೀಮತಿ ಸವಿತಾ ಕಾಳೆ, ಜಿಲ್ಲಾ ವಿಕಲಚೇತನ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಅಧಿಕಾರಿಗಳು, ವಿಜಯಪುರ, ಶ್ರೀ ರವೀಂದ್ರ ಭಜಂತಿ, ಚಿಕ್ಕ ಮಕ್ಕಳ ತಜ್ಞರು, ಸಮುದಾಯ ಆರೋಗ್ಯ ಕೇಂದ್ರ, ನಿಡಗುಂದಿ ಹಾಗೂ ಶ್ರೀ ಗುರುಶಾಂತ್ ಹಿರೇಮಠ್, ಮೇಲ್ವಿಚಾರಕರು, C R C I B I D ತರಬೇತಿ ಕೋರ್ಸ್, ಇಂಡಿಯಾ ಟ್ರಸ್ಟ್, ಬೆಂಗಳೂರು, ವಿಜಯಪುರ ಅವರು ಮತ್ತು ಶ್ರೀಮತಿ ಯಶೋಧ ವಿ ಜೋಶಿ ಹೀಗೆ ಮತ್ತು ರಾಜ್ ರಾಜಕಿರಣ್ ಎಸ್ ಬೋಮ್ ಬೂಮ್ ಬೂ ಭೂಮಗಾರ್, ಕ್ಷೇತ್ರ ಮೇಲ್ವಿಚಾರಕರು ಹಾಗೂ ಶ್ರೀಮತಿ ಬೋರಮ್ಮ ಬಿರಾದರ್, ಅಂಗನವಾಡಿ ಮೇಲ್ವಿಚಾರಕರು, ನಿಡಗುಂದಿ ಹಾಗೂ ಶ್ರೀ ಶಿವಲಿಂಗಮ್ಮ ಬಿರೇದಾರ್, mrw, Basavana Bagewadi. ಹೀಗೆ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಈ ಒಂದು ವರದಿಯನ್ನು ಬಾಳಪ್ಪ the Gaikwad, we are W, ಗ್ರಾಮ ಪಂಚಾಯತಿ ಮುಳವಾಡ್ ಅಧ್ಯಕ್ಷರು, U R W V R W M R W taluka ಘಟಕ ಕೊಲ್ಲಾ ಕೊಲ್ಲೂರು ಇವರಿಗೆ ಧನ್ಯವಾದಗಳು.
ಹಾಗೂ ತಾಯಿ ಬನಶಂಕರಿ ಮಾತೆಗೆ ನಮಸ್ಕರಿಸುತ್ತಾ, ಇವತ್ತಿನ ಏನು C B C B I ಸಮುದಾಯ ಆಧಾರಿತ ಸಮನ್ವಯ ಅಭಿವೃದ್ಧಿ ಸಿ ಬಿ ಐ ಡಿ ಕಾರ್ಯಕ್ರಮ, ಅದರ ಉದ್ದೇಶದ ಅನ್ವಯ ಮುಖ್ಯವಾಗಿ ಈ ಮಾನಸಿಕ ಆರೋಗ್ಯ ಕುರಿತು ಒಂದು ತಿಳುವಳಿಕೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ನಮ್ಮ ಸಿ ಬಿ ಐ ಡಿಯ ಒಂದು ತರಬೇತಿ ಸಂಸ್ಥೆ ಬಿಜಾಪುರ ಜಿಲ್ಲೆಯಲ್ಲಿ. ಈಗಾಗಲೇ ಮಾನ್ಯ ಹಿರೇಮಠ ಅವರು ಮಾತಾಡ್ತಾ ಇದ್ದಾಗ ಹೇಳ್ತಾ ಇದ್ರು, ನಮ್ಮೆಲ್ಲ vrw ಹಾಗೂ mrw ಅವರಿಗೆ ನಾವು ತರಬೇತಿ ಕೊಡ್ತಾ ಇದ್ದೀವಿ ಸಿ ಬಿ ಐ ಕಾರ್ಯಕ್ರಮದಲ್ಲಿ. ಇವತ್ತಿನ ಈ ಒಂದು ಮಾನಸಿಕ ಆರೋಗ್ಯ ಕುರಿತು ತಿಳುವಳಿಕೆ ಕಾರ್ಯಕ್ರಮ ವೇದಿಕೆ ಮೇಲೆ ಆಸೀನರಾದಂಥ ಶ್ರೀಮತಿ ಪಾಟೀಲ್ ಮೇಡಮ್ ಅವರೇ ಹಾಗೂ ಶ್ರೀಮತಿ ಸವಿತಾ ಕಾಳೆ ಅವರೇ, ಗುರುಶಾಂತ್ ಹಿರೇಮಠ ಸರ್ ಅವರೇ, ಶ್ರೀಮತಿ ಯಶೋಧ ಜೋಶಿ ಅವರೇ ಮತ್ತು ನಮ್ಮ ತಾಲೂಕು ಪಂಚಾಯತಿ ಹಿರಿಯವರಾದಂಥ ಶರಣು ಅವರೇ, ಅಂಕದವರೇ ಮತ್ತು ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಆಗಿರ್ತಕ್ಕಂಥ ಸುಬ್ರಜ ಮೇಡಮ್ ಅವರೇ ಮತ್ತು ಸಿ ನಮ್ಮ ಸಿ ಬಿ ಐ ಕಾರ್ಯಕರ್ತರೇ, ಎಲ್ಲ ನಮ್ಮ ಆಶಾ ಕಾರ್ಯಕರ್ತರೇ ಮತ್ತು I T I ವಿದ್ಯಾರ್ಥಿಗಳೇ. ಸೊ ಮಾನಸಿಕ ಆರೋಗ್ಯ ಅನ್ನೋದು ಬಹಳ ಮುಖ್ಯ. ನಾವೆಲ್ಲ ಇಲ್ಲಿ ಇದ್ದೀವಿ, ಮಾನಸಿಕವಾಗಿ ಎಷ್ಟು ಜನ ಆರೋಗ್ಯವಾಗಿದ್ದೀವಿ ಅನ್ನೋದನ್ನು ನಾವೇ ಪ್ರಶ್ನೆ ಮಾಡ್ಕೋಬೇಕು. ನಾವೊಂದು ಕಾರ್ಯಕ್ರಮದಲ್ಲಿ ಕುಂತೀವಿ ಅಷ್ಟೇ, ಬಟ್ ನಮ್ಮ ಮನಸ್ಸು ಎಲ್ಲಿದೆ? ನಿಮ್ಮ ಮನಸ್ಸು ಇಲ್ಲೇ ಇದೆಯಾ? ಇಲ್ಲ. ಯಾಕಂದ್ರೆ ಇವಾಗಿನ ಒಂದು ಆಧುನಿಕತೆ ಹಾಗೂ ಫಾಸ್ಟ್ ಫುಡ್, ಹೆಂಗ್ ಫಾಸ್ಟ್ ಫುಡ್ ಆಗಿದೆ ಹಂಗೆ ಫಾಸ್ಟ್ ಫುಡ್ ಆಗಿದೆ ನಮ್ಮದು ಜೀವನ. ಮೊದಲ ಏನ್ ಮಾಡ್ತಾ
ಮಾನಸಿಕ ಆರೋಗ್ಯ ಕುರಿತು ತಿಳುವಳಿಕೆ ಕಾರ್ಯಕ್ರಮ.
ದಯವಿಟ್ಟು ಎಲ್ಲರೂ ಅನ್ಯತಾ ಭಾವಿಸಬಾರದು. ಈ ಮೊದಲನೇದಾಗಿ ಪ್ರಥಮ ಸ್ಟೇಜ್ ಅವರು ಪಾಯಿಂಟ್ ಮಾಡೋದು. ಎಲ್ಲರೂ ಒಂದು ಇದೇ ಒಂದು ಕಾರ್ಯಕ್ರಮವನ್ನು.
ಪ್ರಮಾಣ ಪತ್ರ ತರಬೇತಿ ಕಾರ್ಯಕ್ರಮ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ವಿಜಯಪುರ ಜಿಲ್ಲೆ. ಈ ಕಾರ್ಯಕ್ರಮ ಆಗಮಿಸಿದ ಆ, ಮುಖ್ಯ ಅಧ್ಯಕ್ಷರಾದ ಅವರು ಸ್ವಲ್ಪ ಏನು ಆ, ಅನಿವಾರ್ಯ ಕಾರಣದಿಂದ ಅವರು ಬರೋಕ್ಕೆ ಆಗಲಿಲ್ಲ. ಎನ್ ಎಸ್ ಸಂಸ್ಥೆಯ ಕಾರ್ಯದರ್ಶಿ ಮೇಡಮ್ ಅವರಿಗೂ ಆ, ಸ್ವಾಗತ ಕೋರುತ್ತೇನೆ. ಆ, ಉದ್ಘಾಟಕರು ಉದ್ಘಾಟಕರು ಶ್ರೀ ವೆಂಕಟೇಶ್ ವಂದಾಲ್ ಸರ್, ಆ, ತಾಲೂಕು ಕಾರ್ಯನಿರ್ವಾಹಕಾರಿ ಅಧಿಕಾರಿಗಳು, ತಾಲೂಕು ಪಂಚಾಯತ್ ನಿಡಗುಂದಿ ಅವರಿಗೂ. ನೆಕ್ಸ್ಟು ಮುಖ್ಯ ಅತಿಥಿಗಳಾದ ಎಸ್ ಎಂ ಬಿರಾದರ್, ತಾಲೂಕು ಆ, ಅಧಿಕಾರಿಗಳು ನಿಡಗುಂದಿ ಅವರಿಗೆ ಉತ್ತರ ಅಭಿನಂದನೆಗಳು. ನೆಕ್ಸ್ಟು ಮುಖ್ಯ ಅತಿಥಿಗಳು ಬಿ ಎಂ ಅಂಕಲ್ ಸರ್ ಅವರಿಗೂ ಅವರಿಗೆ ಸ್ವಾಗತ ಕೋರ್ತೇನೆ. ನೆಕ್ಸ್ಟು.
ದುರಂತಕ್ಕೆ ಬಂತೆ ಬಿಟ್ಟಂತಹ ಗಾಣಿಗಳಿಗೆ ಪಂಚಾಕ್ಷರ ಯೋಗೇಶಿ ಸಾಷ್ಟಾಂಗ ನಮಸ್ಕರಿಸುತ್ತಾ, ಅದರಂತೆ ವಿಶ್ವಗುರಣ್ಣ ಬಸವನು ಕೂಡ ಹೃದಯದಿಂದಲೇ ನಮಸ್ಕರಿಸುತ್ತಾ, ಇಂದು ನಮ್ಮ ನಿಡಗುಂದಿ ತಾಲೂಕಿನಲ್ಲಿ ಸಮುದಾಯ ಆಧಾರಿತ ಸಮನ್ವಯ ಅಭಿವೃದ್ಧಿ ಸಿ ಬಿ ಐ ಡಿ ಪ್ರಮಾಣ ಪತ್ರ ತರಬೇತಿ ಕಾರ್ಯಕ್ರಮ ಇವತ್ತ ಹಾಗೂ ಮಾನಸಿಕ ಆರೋಗ್ಯ ಕುರಿತು ತಿಳುವಳಿಕೆ ಕಾರ್ಯಕ್ರಮ ಇವತ್ತು ನಮ್ಮ ನಿಡಗುಂದಿ ತಾಲೂಕಿನಲ್ಲಿ. ಇದೊಂದು ಏನಪ್ಪಾ ಅಂತಂದ್ರೆ ನಮಗೆ ಒಂದು ಒಳ್ಳೆಯ ಕಾರ್ಯಕ್ರಮ ಇರುತ್ತದೆ. ಕಾರಣ ಇವತ್ತ ನಮ್ಮ ಸಿ ಬಿ ಐ ಡಿ ಕಾರ್ಯಕರ್ತರು ಇವತ್ತು ಬಿಜಾಪುರ ಜಿಲ್ಲೆಯಲ್ಲಿ ನಲವತ್ತು ಜನ ನಾವು ಸಿ ಬಿ ಐ ಡಿ ಕಾರ್ಯಕರ್ತರಾಗಿ ತರಬೇತಿ ತೆಗೆದುಕೊಳ್ತಾ ಇದ್ದೀವಿ ಇವತ್ತಿನ ದಿವಸ. ಈ ತರಬೇತಿ ತೆಗೆದುಕೊಳ್ತಾ ಜೊತೆಗೆ ನಾವು ಇವತ್ತು ಪ್ರತಿಯೊಂದು ಗ್ರಾಮದಲ್ಲಾಗಿರ್ಬೋದು, ಪ್ರತಿಯೊಂದು ಇವತ್ತು ತಾಲೂಕಾ ಮಟ್ಟದಲ್ಲಿ ಒಂದು ಸಿ ಬಿ ಐ ಡಿ ಕಾರ್ಯಕರ್ತರಾಗಿ ನಾವು ಕೆಲಸ ಮಾಡ್ತಾ ಇರ್ತೀವಿ. ಒಂದು ಏನಪ್ಪ ಫೀಲ್ಡ್ ವರ್ಕ್ ಮಾಡ್ತಾ ಇರ್ತೀವಿ. ಆ ಫೀಲ್ಡ್ ವರ್ಕ್ ಜೊತೆ ನಾವು ಬರೀ ಫೀಲ್ಡ್ ವರ್ಕ್ ಜೊತೆ ಬರೀ ಮಾಡಬಾರ್ದು. ನಾವು ಏನಾಗಬೇಕಾಗಿಪ್ಪ ಅಂತಂದ್ರೆ ಎಲ್ಲ ನಮ್ಮ ವಿಕಲಚೇತನರಲ್ಲಿ ಬರ್ತಕ್ಕಂಥ ಒಂದು ಧೈರ್ಯ ಬರಬೇಕು. ನಾವು ಸರ್ಕಾರದ ಬರ್ತಕ್ಕಂಥ ಯೋಜನೆಗಳು ಯಾವ ರೀತಿ ಕೊಡಿಸ್ಬೇಕು.